Pratidina Devara Vakya.
ಆದಿಕಾಂಡ ಹದಿನೈದನೇ ಅಧ್ಯಾಯ ಒಂದನೆಯ ವಾಕ್ಯ. ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟದೆ. ಈ ವಾಕ್ಯದಲ್ಲಿ ದೇವರು ಅಬ್ರಹಾಮನೊಟ್ಟಿಗೆ ಮಾತನಾಡಿ ಅವನನ್ನು ದೃಢಪಡಿಸುತ್ತಿರುವಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅಬ್ರಹಾಮನು ದೇವರ ಮಾತಿಗೆ ವಿಧೇಯನಾಗಿ ಸ್ವದೇಶವನ್ನು, ಬಂಧು ಬಳಗವನ್ನು, ತಂದೆಯ ಮನೆಯನ್ನು ಬಿಟ್ಟು ದೇವರು ತೋರಿಸಿದಂಥ ದೇಶಕ್ಕೆ ಹೊರಟು ಬಂದನು. ಹೊರಟು ಬಂದು ಅನೇಕ ವರ್ಷಗಳು ಅವನಲ್ಲಿ ವಾಸವಾಗಿದ್ದ ನಂತರವೂ ಕೂಡ ದೇವರು ಹೇಳಿದಂಥ ಒಂದು ಮುಖ್ಯವಾದ ವಾಗ್ದಾನ ಅವನ ಜೀವಿತದಲ್ಲಿ ನೆರವೇರಲಿಲ್ಲ. ಅಂದರೆ ಒಂದು ಸಂತತಿಯ ಆಶೀರ್ವಾದ, ಒಂದು ಮಗು ಅವನಿಗೆ ದೊರಕಲಿಲ್ಲ. ಆದ್ದರಿಂದ ಅವನು ಸ್ವಲ್ಪ ನಿರಾಸೆಯುಳ್ಳವನಾಗಿ ಅಥವಾ ಕುಗ್ಗಿದವನಾಗಿ ಕಾಣುವಾಗ ದೇವರವನನ್ನ ಸಂಧಿಸಿ ಹೇಳುತ್ತಾ ಇದ್ದಾರೆ, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕವಾದ ಬಹುಮಾನವು ಇಟ್ಟದೆ ಎಂಬುದಾಗಿ. ಅಂದರೆ ನಿನ್ನನ್ನು ಕರೆದಿರುವಂತ ನಾನು ನಿನ್ನ ವಿಷಯದಲ್ಲಿ ಬೇಜವಾಬ್ದಾರಿಯಿಂದ ವರ್ತಿಸುವುದಿಲ್ಲ, ನಿನಗೋಸ್ಕರ ಮಾಡಬೇಕಾದ ಕಾರ್ಯಗಳನ್ನು ತಕ್ಕ ಸಮಯದಲ್ಲಿ ಮಾಡುತ್ತೇನೆ. ಅಷ್ಟು ಮಾತ್ರವಲ್ಲ, ಅದನ್ನು ಮಾಡುವವರೆಗೂ ಕೂಡ ಯಾವ ಕೇಡು ನಿನ್ನನ್ನು ಮುಟ್ಟದೇ ಇರುವಂತೆ, ಯಾವ ದುಷ್ಟರು ಕೂಡ ನಿನ್ನ ಮೇಲೆ ಬಿದ್ದು ಕೇಡನ್ನ ಮಾಡದೇ ಇರುವಂತೆ ನಾನು ನಿನಗೆ ಗುರಾಣಿಯಾಗಿರುತ್ತೇನೆ. ಆದ್ದರಿಂದ ನೀನು ಭಯಪಡಬೇಡ, ನೀನು ಸುರಕ್ಷಿತವಾಗಿರುತ್ತೀಯ. ಹಾಗೆ ನಿನ್ನ ವಾಗ್ದಾನಗಳು, ಅತ್ಯಧಿಕವಾದಂಥ ಬಹುಮಾನಗಳನ್ನು ಕೂಡ ನೀ ನಿಶ್ಚಯವಾಗಿ ಹೊಂದುತ್ತೀಯ ಎಂಬುದಾಗಿ ಅವನನ್ನ ಧೈರ್ಯಪಡಿಸುತ್ತಾ ಇದ್ದಾರೆ. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ದೇವರು ನಿಮ್ಮನ್ನು ಕೂಡ ಧೈರ್ಯಪಡಿಸುತ್ತಾ ಇದ್ದಾರೆ. ಕೆಲವೊಂದು ವಿಷಯಗಳಿಗೋಸ್ಕರ ಕಾದು ಕಾದು ಬೇಸತ್ತು ಹೋದಂಥ ಅವಸ್ಥೆಯಲ್ಲಿ ನಿರಾಸೆಯಲ್ಲಿ ನೀವು ಇರುವುದಾದರೆ ದೇವರು ಈ ದಿವಸ ನಿಮ್ಮನ್ನ ಸಂಧಿಸಿ, ಮಗನೇ ಮಗಳೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದು ಎಲ್ಲ ಕೇಡುಗಳಿಂದ ತಪ್ಪಿಸಿ ನನ್ನ ಕಾಯುವುದು ಮಾತ್ರವಲ್ಲ, ನಾನು ನಿನಗೋಸ್ಕರ ಇಟ್ಟಿರುವಂಥ ಶ್ರೇಷ್ಠವಾದಂಥ ಉನ್ನತವಾದಂಥ ಬಹುಮಾನಗಳನ್ನು ನಿನಗಾಗಿ ಅನುಗ್ರಹಿಸುತ್ತೇನೆ. ಕಾಲ ಕಾಲಕ್ಕೆ ಅದು ನಿನ್ನ ಕರಗಳಲ್ಲಿ ಬಂದು ಸೇರಲಿದೆ. ನನ್ನ ವಿಶೇಷತೆಗೂ ನನ್ನ ಆಶೀರ್ವಾದಕ್ಕೂ ನನ್ನ ಘನತೆಗೂ ನಿನ್ನ ಜೀವಿತ, ನಿನ್ನ ಕುಟುಂಬ ಒಂದು ಸಾಕ್ಷಿಯಾಗಿ ಬದಲಾಗುತ್ತದೆ ಎಂಬುದಾಗಿ ದೇವರು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾರೆ. ಆದ್ದರಿಂದ ಭಯಪಡಬೇಡಿ. ಅಬ್ರಹಾಮನಲ್ಲಿ ಇದ್ದಂಥ ನಂಬಿಕೆ ನಿಮ್ಮಲ್ಲಿ ಕೂಡ ಇರಲಿ. ನಿರೀಕ್ಷೆಗೆ ಆಸ್ಪದ ಇಲ್ಲದೆ ಇರುವಾಗಲೂ ಕೂಡ ಕರ್ತನನ್ನ ನಿರೀಕ್ಷಿಸಿ ನಂಬಿರಿ. ನಿಶ್ಚಯವಾಗಿ ದೊಡ್ಡ ಪ್ರತಿಫಲಗಳನ್ನ ಹೊಂದಲಿದ್ದೀರಾ, ಸಂತೋಷಿಸಲಿದ್ದೀರಾ. ಆದ್ದರಿಂದ ಈ ದಿವಸಗಳಲ್ಲಿ ದೇವರು ನಮಗಿದ್ದಾರೆ, ಅವರು ನಮಗೋಸ್ಕರ ಮಹತ್ಕಾರ್ಯಗಳನ್ನು ಮಾಡುತ್ತಾರೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ಸಮರ್ಪಣೆಯಿಂದ, ನಿರೀಕ್ಷೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿ ಧೈರ್ಯಪಡಿಸಿದ್ದೀಯ ಅಪ್ಪ. ನೀವು ನಮ್ಮ ಸಂಗಡ ಇರುವಂಥ ದೇವರು ಕರ್ತನೆ. ಅಬ್ರಹಾಮನಿಗೆ ಹೇಳಿದಂತೆ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕ ಬಹುಮಾನವು ಇಟ್ಟದೆ ಎಂಬುದಾಗಿ ಹೇಳಿದಂತೆ ನೀನು ನಮ್ಮ ಸಂಗಡ ಇದ್ದು ನಮ್ಮನ್ನು ಬಲಪಡಿಸಿ, ನಮ್ಮನ್ನು ಧೈರ್ಯಪಡಿಸಿ, ನಮಗೆ ಗುರಾಣಿಯಾಗಿ ನಿಂತು ಅಪ್ಪ ನಮಗೆ ಜಯವನ್ನ ಕೊಡುತ್ತಾ ಮುನ್ನಡೆಸುವಂತ ದೇವರೇ, ನಿಮಗೆ ಸ್ತೋತ್ರ ಉಂಟಾಗಲಿ. ನಮಗೋಸ್ಕರ ಅತ್ಯಧಿಕವಾದಂಥ ಬಹುಮಾನಗಳನ್ನು ಇಟ್ಟು ಕಾಲ ಕಾಲಕ್ಕೆ ಅದು ನಮ್ಮ ಕರಗಳಲ್ಲಿ ಬಂದು ಸೇರುವಂತೆ ಆಶೀರ್ವದಿಸುವಂತ ತಂದೆಯೇ, ನಿನಗೆ ಮಹಿಮೆ ಉಂಟಾಗಲಿ ರಾಜ. ಯೇಸುವಿನ ನಾಮದಲ್ಲಿ ಪ್ರತಿಯೊಂದು ಜೀವಿತಗಳು ಆಶೀರ್ವಾದಗಳನ್ನು ಹೊಂದಲಿ, ನಿನ್ನ ಮೇಲುಗಳನ್ನು ಅನುಭವಿಸಲಿ, ವಾಗ್ದಾನದ ಪರಿಪೂರ್ಣತೆಗಳನ್ನು ಕಾಣಲಿ, ಮಹಿಮೆಯಾಗಿ ಅಪ್ಪ ಸಂತೋಷವಾಗಿ ಜೀವಿಸುವಂತ ಅನುಗ್ರಹಿಸು, ಆಶೀರ್ವದಿಸು. ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸುವಂತ ಕೃಪೆಗಾಗಿ ಪ್ರೀತಿಗಾಗಿ ಸ್ತೋತ್ರಗಳಪ್ಪ. ಪ್ರತಿಯೊಂದು ಜೀವಿತಗಳನ್ನು ಕರ್ತ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನೇ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ನಮ್ಮ ಆತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.